ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮ PUC ಓದುತ್ತಿರುವಂಥ ಹಳೆ ವಿದ್ಯಾರ್ಥಿನಿ ಮಾಡಿರುವ ಈ ಬಜ್ಜಿ ಎಲ್ಲರಿಗೂ ಇಷ್ಟವಾಗುತ್ತದೆ. ಅದನ್ನು ಮಾಡುವ ವಿಧಾನ: ಮೊದಲಿಗೆ 1 ಕಪ್ಪು ಕಡಲೆ ಹಿಟ್ಟು ಜೊತೆಗೆ ಕುಟ್ಟಿರುವ ಹಸಿಮೆಣಸಿನಕಾಯಿ, ಉಪ್ಪು, ಅಜಿವಾನ, ಜೀರಿಗೆ, ಅರಿಶಿಣ ಎಲ್ಲವನ್ನು ಹಾಕಿ ಅದರ ಜೊತೆಗೆ ಪಡವಲಕಾಯಿ ಹಾಕಿ ಚೆನ್ನಾಗಿ ಕಲಸಿಕೊಂಡರು. ಅನಂತರ ಗ್ಯಾಸಿನ ಮೇಲೆ ಕಡಾಯಿ ಇಟ್ಟು ಕಡಾಯಿ ಒಳಗೆ ಎಣ್ಣೆ ಹಾಕಿದಳು. ಎಣ್ಣೆ ಕಾಯ್ದ ನಂತರ ಕಲಸಿರುವಂಥ ಈ ಕಡಲೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವಾಗಿ ಅದರಲ್ಲಿ ಹಾಕಿದಳು. ಹಾಗೆ ಚೆನ್ನಾಗಿ ಸ್ವಲ್ಪ ಮೇಲೆ ಕೆಳಗೆ ಮಾಡಿ ತೆಗೆದಾಗ ತುಂಬ ರುಚಿಕರವಾದ ಬಜ್ಜಿ ತಯಾರಾಯಿತು. ಈ ವಿದ್ಯಾರ್ಥಿ ಮಾಡಿರುವ ಈ ಬಜ್ಜಿ ನನಗೂ ತಿನ್ನಲು ತಂದು ಕೊಟ್ಟಳು. ನಿಜ ಹೇಳಬೇಕೆಂದರೆ ಬಹಳ ಬೇಗನೆ ಮನೆಯಲ್ಲಿ ಮಾಡುವಂಥ ಈ ಬಜ್ಜಿ ಬಹಳ ರುಚಿಕರ ಆಗಿತ್ತು. ನಾವು ಹೊರಗಡೆಯಿಂದ ತಿನ್ನುವ ಬದಲು ಮನೆಯಲ್ಲಿಯೇ ಮಾಡಿದರೆ ಕುಟುಂಬದ ಎಲ್ಲ ಸದಸ್ಯರು ತಿನ್ನಬಹುದು. ಈ ವಿಡಿಯೋ ತಮಗೂ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಾವು ಬಜ್ಜಿ ಮಾಡುವುದನ್ನು ಕಲಿಯಿರಿ ಮತ್ತು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ದಯವಿಟ್ಟು ಕಾಮೆಂಟ್ ಬರೆದು ಹಾಕಿ. ಇದರಿಂದ ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ವಿಷಯ ಕಲಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.